ಇವತ್ತೇ
ನಿನ್ನೆ karnataka ಸರ್ಕಾರ ಚೊಂಬು Advertisement ಕೊಟ್ಟಿತ್ತು, ಖಾಲಿ ಚೆಂಬಿನ Advertisement ಕೊಟ್ಟಿತ್ತು ಸರ್.
ಖಾಲಿ ಚೆಮ್ಮು
ಈಗ ಈ Advertisement ಅನ್ನೇ ರಾಜ್ಯ ಸರ್ಕಾರದ ಖಜಾನೆ ಖಾಲಿ ಆಗಿರೋದ್ರ ಚೆಂಬಿನ ಸಿಂಬಲ್ ಅದು ಅನ್ನೋ ರೀತಿಯಲ್ಲಿ ಮಾತಾಡಕ್ ಶುರು ಮಾಡಿದ್ದಾರೆ ಬಿಜೆಪಿ ಅವರು.
ಯಾರು
ಕುಮಾರಸ್ವಾಮಿ ಅವರು
ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ ಸರ್ ಇವತ್ತು.
ಈ
ಕುಮಾರಸ್ವಾಮಿ ಅವರು ಇವತ್ತು ಮಾತಾಡಿದ್ದಾರೆ.
ನಿನ್ನೆ ಕೊಟ್ಟಿದ್ದಂಥ ಅಡ್ವರ್ಟೈಸ್ಮೆಂಟು ಈ ದೇಶದ ಜನರಿಗೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಖಾಲಿ ಚೆಂಬು ಕೊಟ್ಟಿದೆ ಅಂತ. ಖಾಲಿ ಚೆಂಬು ಕೊಟ್ಟಿದೆ, ಚೊಂಬು, ಖಾಲಿ ಚೆಂಬು. ಹಳ್ಳಿನಲ್ಲಿ ಕೈಗೆ ಚೆಂಬು ಕೊಟ್ಟರು ಅಂತಾನಲ್ವ, ಆ ಥರ ಇದನ್ನು ಮಾಡಿರ್ತಕ್ಕಂಥದ್ದು. ಈ ದೇಶದ ಜನರಿಗೆ ಹದಿನೈದು ಲಕ್ಷ ಕೊಟ್ರ ಎಲ್ರಿಗೂ ಹಾಕ್ತೀವಿ ಅಂತಂದ್ರಲ್ಲ ನರೇಂದ್ರ ಮೋದಿಯವರು. ಹಾಂ, ನೂರು ದಿನದಲ್ಲಿ ಹದಿನೈದು ಲಕ್ಷ ರೂಪಾಯಿ ವಿದೇಶದಿಂದ ಕಪ್ಪು ಹಣ ತಗೊಬಂದು ಹಾಕ್ತೀವಿ ಅಂತ ಮಾಡಿದ್ರ? ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರ? ರೈತರ ಆದಾಯ ಡಬಲ್ ಮಾಡಿದ್ರ? ಒಳ್ಳೆಯ ದಿನಗಳು ಬಂದುವ? ಅಚ್ಚೇ ದಿನ ಆಯೇಗ ಅಂತಂದ್ರು ಬಂತ? ಅದಕ್ಕೆ ಚೆಂಬು ಕೊಟ್ಟವ್ರೆ ಅಂತ ಹೇಳು.
ಇವತ್ತು modi ರಾಜ್ಯಕ್ಕೆ ಬರ್ತಾ ಇದ್ದಾರೆ, ಹನ್ನೊಂದು ತಿಂಗಳಲ್ಲಿ ನಾವು ಬೊಕ್ಕಸ ಖಾಲಿ ಮಾಡಿದ್ದೀವಿ, ನಮ್ಗೆ ಏನಾದ್ರೂ ಕೊಡಿ ಭಿಕ್ಷೆನ ಅನ್ನೋ ಲೆಕ್ಕಾಚಾರದಲ್ಲಿ ಅಡ್ವರ್ಟೈಸ್ ಕೊಟ್ಟಿದ್ದಾರೆ ಅಂತ ಕುಮಾರಸ್ವಾಮಿ ಅವರು ಆರೋಪ ಮಾಡೋದು,
ಭಿಕ್ಷೆ ಅನ್ನೋ ಪದನೇ ಬಳಸಿದ್ರು.
ಅದನ್ನೇ
ಆ ಪದನೇ ಬಳಸಿದ್ದಾರೆ ಅವರು.
ನೋಡಪ್ಪ, modi ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು ಅವೆಲ್ಲವೂ ಕೂಡ ಒಂದನ್ನು ಕೂಡ ಫುಲ್ಫಿಲ್ ಮಾಡಿಲ್ಲ, ಈಡೇರಿಸಿಲ್ಲ. ಅದಕ್ಕೋಸ್ಕರವಾಗಿ modi ಈ ದೇಶದ ಜನರಿಗೆ, ಬಡವರಿಗೆ ಚೊಂಬು ಕೊಟ್ಟಿದ್ದಾರೆ, ಖಾಲಿ ಚೊಂಬು ಕೊಟ್ಟಿದ್ದಾರೆ ಅಂತಕ್ಕಂಥ ಅದನ್ನು ಜನರಿಗೆ ತಿಳಿಸ್ಲಿಕ್ಕೋಸ್ಕರವಾಗಿ ಈ ಅಡ್ವರ್ಟೈಸ್ಮೆಂಟನ್ನು ಕೊಟ್ಟಿರ್ತಕ್ಕಂಥದ್ದು. ಅವರು ಏನೇ ಹೇಳಲಿ, ನಮ್ಮ ಕಾಂಗ್ರೆಸ್ ಸರ್ಕಾರ karnataka ದಲ್ಲಿ ಖಜಾನೆನೂ ಖಾಲಿಯಾಗಿಲ್ಲ, ಎಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ, ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮುಂದುವರಿಸ್ತಾ ಇದ್ದೀವಿ.
ಸರ್, ಏಣಿ ಹತ್ತಿಸ್ತಾರೆ, ಏಣಿ ಹತ್ತಿಸಿದ ಮೇಲೆ ಅವ್ರನ್ನ ಸರ್ವನಾಶ ಮಾಡ್ತಾರೆ ಸಿದ್ದರಾಮಯ್ಯ ಅವರು ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ಏನ
ಅಂದ್ರೆ ಇನ್ ಮುಂದೆ
ಸಿದ್ದರಾಮಯ್ಯನವರು.
ಜೆ ಡಿ ಎಸ್ ನ ಎತ್ಕೊಂಡು.
ಕಾಂಗ್ರೆಸ್ ಸರ್ವನಾಶ ಮಾಡುವಂತ ಮಾತನ್ನ ಆಡ್ತಾರೆ ಅವರು, ನೀವು ಕಾಯಿರಿ ಅಂತ ಜನ ಕೇಳ್ತಾರೆ ಅವರು.
ಸರ್ವನಾಶ ಮಾಡ್ತೀನಿ ಅನ್ನೋದು.
<laughs> ಕುಮಾರಸ್ವಾಮಿಯವರು ಈಗ ಅವರು ಕೋಮುವಾದಿಗಳಾಗ್ಬಿಟ್ಟವ್ರೆ. ಬಿ ಜೆ ಪಿಯವ್ರ ಜೊತೆ ಸೇರ್ಕೊಂಡು ಅವರು ಕೋಮುವಾದಿಗಳು. J D S is no longer a secular party, it's a communal party. Since they are having alliance with the B J P in Karnataka, it's better they should dissolve they should dissolve Janata Dal S.